ನಮಸ್ಕಾರ ವೀಕ್ಷಕರೇ, Samata News Kannadaಕ್ಕೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಶಾಂತಿದೂತ ಭಗವಾನ್ ಬುದ್ಧರ ಜಯಂತಿಯನ್ನು ದಿನಾಂಕ 22 ಮತ್ತು 23ರಂದು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಭಂತೇಜಿ ಧಮ್ಮಪಾಲಜಿ ಬುದ್ಧ ವಿಹಾರ ಬಾಗಲಕೋಟೆಯವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟಕರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆಯುಷ್ಮತಿ ಅಕ್ಕತಾಯಿ ಅಜಿತ್ ಪೂಜಾರಿಯವರು, ಅಧ್ಯಕ್ಷತೆಯನ್ನು ಆಯುಷ್ಮಾನ್ BL Poojary ಸದಸ್ಯರು ಬುದ್ಧ ಫೌಂಡೇಶನ್ ಶಿರಗುಪ್ಪಿಯವರು ಮತ್ತು ಮುಖ್ಯ ಅತಿಥಿಗಳಾದ ಆಯುಷ್ಮಾನ್ TV Varale ಪ್ರಾಚಾರ್ಯರು ಪದವಿ ಪೂರ್ವ ಮಹಾವಿದ್ಯಾಲಯ ಅಕ್ಸಂಬ ಹಾಗೂ ಅತಿಥಿಗಳಾಗಿ ಆಗಮಿಸಿದ ಆಯುಷ್ಮತಿ ಸಂತೋಷಿ ಪುರಂದರ್ ಕಾಂಬ್ಳೆ, ಆಯುಷ್ಮಾನ್ ಡಾಕ್ಟರ್ SP Talwar ಸಹಾಯಕ ಪ್ರಾಧ್ಯಾಪಕರು ಶಿವಾನಂದ ಮಹಾವಿದ್ಯಾಲಯ ಕಾಗವಾಡ ಹಾಗೂ ಆಯುಷ್ಮಾನ್ ಡಾಕ್ಟರ್ ರಾಜೀವ್ ಕಾಂಬ್ಳೆ ಸರ್ ಸಮಾಜ ಚಿಂತಕರು ಹಾಗೂ ಬುದ್ಧ ಮತ್ತು ಅಂಬೇಡ್ಕರ್ ವಾದಿಗಳು ಉಪಸ್ಥಿತರಿದ್ದರು. ಅಲ್ಲದೆ ದಿನಾಂಕ 22 ಮೇ ಮತ್ತು 23 ಮೇ 2024ರಂದು ನಡೆದ ಕಾರ್ಯಕ್ರಮದಲ್ಲಿ ಕುದುರೆಗಾಡಿ ಷರತ್ತು, ಜನರಲ್ ರಂಗೋಲಿ ಸ್ಪರ್ಧೆ, ಮಹಿಳೆಯರಿಗಾಗಿ ಸಂಗೀತ ಕುರ್ಚಿ ಮತ್ತು ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕಲಾತಂಡ ಅಥಣಿಯವರಿಂದ ಕ್ರಾಂತಿಕಾರಿ ಬುದ್ಧ ಹಾಗೂ ಭೀಮಗೀತೆಗಳ ಕಾರ್ಯಕ್ರಮ, ಹೀಗೆ ವಿವಿಧ ಕಾರ್ಯಕ್ರಮಗಳೊಂದಿಗೆ ಅದ್ಧೂರಿಯಾಗಿ ಬುದ್ಧ ಜಾತ್ರೆ ಜರುಗಿತು. ಶಿರಗುಪ್ಪಿಯಿಂದ ವರದಿಗಾರರು ಸುಭಾಷ್ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ.